ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
AISA ಹಾಗೆ KVS ಸಂಘಟನೆಗಳಿಂದ ಇವತ್ತು ಜಂಟಿ ಪತ್ರಿಕಾ ಹೇಳಿಕೆಯನ್ನ ನಾವು ಇವತ್ತು ಇಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಇವತ್ತೇನು KPS-MAGNET ಅನ್ನೋ ಯೋಜನೆ ಹೆಸರಲ್ಲಿ ರಾಜ್ಯ ಸರ್ಕಾರ ಇವತ್ತು 40,000ಕ್ಕೂ ಹೆಚ್ಚಿಗೆ ಸರ್ಕಾರಿ ಶಾಲೆಗಳನ್ನ ವಿಲೀನ ಮಾಡಿ ಗ್ರಾಮ ಪಂಚಾಯತಿಗೆ ಒಂದು ಶಾಲೆ ಅಂತೇಳಿ ಕೇವಲ 6,000 ಶಾಲೆಗಳನ್ನ ಮಾತ್ರ ಉಳಿಸ್ತೀವಿ ಅಂತೇಳಿ ಏನು ಯೋಜನೆಯನ್ನ ಇವಾಗಲೇ ಉದ್ಘಾಟನೆ ಮಾಡಿದ್ದಾರೆ. ಅದರ ವಿರುದ್ಧ ಇಡೀ ರಾಜ್ಯದಾದ್ಯಂತ ಒಂದು ದೊಡ್ಡ ಚಳುವಳಿ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ KPS-MAGNET ಯೋಜನೆಯನ್ನ ಈ ಕೂಡಲೇ ಕೈ ಬಿಡಬೇಕು, ನಮ್ಮ ಊರುಗಳಲ್ಲಿ ಅಭಿವೃದ್ಧಿ ಪಡಿಸ್ಬೇಕು, ಇವತ್ತು ಮೂಲ ಸೌಕರ್ಯಗಳನ್ನ ಕೊಡಬೇಕು. ನೀವು ಗಮನಿಸ್ತಾ ಇರ್ಬೋದು, ಕರ್ನಾಟಕದಲ್ಲಿ 59,000 ಶಿಕ್ಷಕರ ಹುದ್ದೆ ಖಾಲಿ ಇದೆ. 21,000 ಶಾಲೆಗಳಲ್ಲಿ ಸರಿಯಾದಂತ ಬಿಲ್ಡಿಂಗ್ಗಳಿಲ್ಲ. ಇವತ್ತು 7,000 ಶಾಲೆಗಳಲ್ಲಿ ಬರೀ ಒಬ್ಬರೇ ಶಿಕ್ಷಕರು ಇವತ್ತು ಪಾಠ ಮಾಡ್ತಾ ಇದ್ದಾರೆ. ಇವತ್ತು ಇದನ್ನೆಲ್ಲಾನು ಕೂಡ ಸಮಸ್ಯೆನ ಬಗೆಹರಿಸದೇನೆ KPS-MAGNET ಅಂತ ಒಂದು ಯೋಜನೆ ತರ್ತಾ ಇದ್ದಾರೆ. ಈ ಯೋಜನೆಗೆ ಇವತ್ತು ಕಾರ್ಪೊರೇಟ್ ಕಂಪ್ನಿಗಳ ಹತ್ರ ಇವತ್ತು ಹಣವನ್ನು ಇಸ್ಕೋತಾ ಇದ್ದಾರೆ. ನಿಮಗೆ ಗಮನಿಸಿರ್ಬೋದು, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅಲ್ಲಿ ಇವಾಗಲೇ 2,500 ಕೋಟಿ ಸಾಲವನ್ನ ಮಾಡಿದ್ದಾರೆ ಇವತ್ತು. ಅಷ್ಟು ಮಾತ್ರ ಅಲ್ಲ, ಚನ್ನಪಟ್ಟಣ ತಾಲೂಕಿನ ಹೊಂಗನೂರಲ್ಲಿ ಈ ಪ್ರಾಜೆಕ್ಟ್ ನ ಇಂಪ್ಲಿಮೆಂಟ್ ಮಾಡಿ ಇವತ್ತು ಶಿಕ್ಷಣ ಸಚಿವರು ರಕ್ತದಲ್ಲಿ ಕನ್ನಡ ಇದೆ, ಒಂದೇ ಒಂದು ಸರ್ಕಾರಿ ಶಾಲೆನೂ ಕೂಡ ಮುಚ್ಚೋದಿಲ್ಲ ಅಂತ ಹೇಳ್ತಾ ಹಿಂದ್ಗಡೆ ಇವತ್ತು ಸರ್ಕ್ಯುಲರ್ ಅಳಿಸಿದರೆ ನಮ್ಮ ಹತ್ರ ಎಲ್ಲಾ ಸರ್ಕ್ಯುಲರ್ ಕಾಪೀಸ್ಗಳು ಕೂಡ ಇದೆ. 80 ವಿದ್ಯಾರ್ಥಿಗಳಿರುವಂಥದ್ದು, 60 ವಿದ್ಯಾರ್ಥಿಗಳಿರುವಂಥದ್ದು, 100 ವಿದ್ಯಾರ್ಥಿಗಳಿರುವಂತಹ ಶಾಲೆಗಳನ್ನ ಇವತ್ತು ವಿಲೀನ ಮಾಡ್ತಾ ಇದ್ದಾರೆ, ಮುಚ್ಚಾಕ್ತಾ ಇದ್ದಾರೆ. KPS-MAGNET ಶಾಲೆಗೂ ಕೂಡ ಅದರ ಒಂದು ರೀತಿ ನೀತಿಗಳನ್ನ ಅವರು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಅಲ್ಲಿ ನೀವು ಗಮನಿಸಿರ್ಬೋದು, ಅದರ ಗುತ್ತಿಗೆನ ಹೊರ ಗುತ್ತಿಗೆ ಕೊಡ್ತಾರಂತೆ ಮೇಂಟೆನೆನ್ಸ್ ಮಾಡೋದಿಕ್ಕೆ, ಅಂದ್ರೆ ಸರ್ಕಾರ ಮಾಡಲ್ವಂತೆ. ಆ ಶಾಲೆಗೆ ಇನ್ಕಮ್ನ, ಅಂದ್ರೆ ಏನು ಇನ್ಕಮ್ ಬೇಕು ಅದನ್ನ ಆ ಶಾಲೆನೇ ಉತ್ಪತ್ತಿ ಮಾಡ್ಕೋಬೇಕಂತೆ. 5-6 ಕಿಲೋಮೀಟರ್ ಒಳಗಿರುವಂತ ಶಾಲೆಗಳನ್ನ ಮರ್ಜ್ ಮಾಡೋದ್ರಿಂದ ಸಾರಿಗೆ ವ್ಯವಸ್ಥೆನ ಅದು SDMC ಸದಸ್ಯರು ಅಂದ್ರೆ ಪೋಷಕರೇ ನೋಡ್ಕೋಬೇಕಂತೆ. ಯಾವುದೇ ಜವಾಬ್ದಾರಿ ತಗೊಳ್ದೇನೆ KPS-MAGNET ಶಾಲೆ ತರ್ತಾ ಇದ್ದಾರೆ ಸ್ನೇಹಿತರೆ. ನೀವು ಗಮನಿಸಿರ್ಬೋದು, ಕಳೆದ ಒಂದು 6 ವರ್ಷಗಳಲ್ಲಿ ಇರೋ ಸರ್ಕಾರಿ ಶಾಲೆಗಳನ್ನ ಯಾರು ಅಭಿವೃದ್ಧಿ ಪಡಿಸಿಲ್ಲ. ಅದಲ್ಲದೆ 3,500 ಖಾಸಗಿ ಶಾಲೆಗಳಿಗೆ ಇವರು ಅನುಮತಿ ಕೊಟ್ಟಿದ್ದಾರೆ. ಎಲ್ಲ MLA MPಗಳು ಅದನ್ನ ಬಿಸ್ನೆಸ್ ಮಾಡ್ಕೊಬಿಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಎಡ ವಿದ್ಯಾರ್ಥಿ ಸಂಘಟನೆಗಳು ಒಕ್ಕೂರಿನಿಂದ ಹೇಳ್ತಾ ಇದ್ದೀವಿ, KPS-MAGNET ಯೋಜನೆಯನ್ನ ಕೈಬಿಡಿ, ಹಾಗೇನೆ ಸರ್ಕಾರಿ ಶಾಲೆಗಳನ್ನ ಉಳಿಸಿ ಅಂತೇಳಿ, ಅದರಲ್ಲೂ ಕೂಡ ನಮ್ಮೂರ ಶಾಲೆ ಉಳಿಸಿ ಅಂತೇಳಿ, ಹಾಗೇನೆ ಈ KPS magnet ಯೋಜನೆಯಲ್ಲಿ ಸ್ಕಿಲ್ ಕಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ 5, 6ನೇ ಕ್ಲಾಸ್ ಮಕ್ಕಳಿಗೆ ಅಡಿಕೆ ಸುಳಿಯೋದು ಕಲಿಸ್ತಾರಂತೆ, ಮಣ್ಣಿನ ಮಡಿಕೆ ಮಾಡೋದನ್ನ ಕಲಿಸ್ತಾರಂತೆ. ಶಿಕ್ಷಣ ಸಚಿವರು ಬಾಯಿ ಬಿಟ್ಟು ಹೇಳಿದ್ದಾರೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿರುವಂತ ಮಕ್ಕಳುಗಳು ಬೆಂಗಳೂರಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳಾಗ್ಬೇಕಂತೆ, ನರ್ಸಿಂಗ್ ಆಗ್ಬೇಕಂತೆ. ಅವರ ಬಾಯಲ್ಲಿ ಒಂದೇ ಒಂದು ಮಾತು ಬರಲಿಲ್ಲ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳು ಇಂಜಿನಿಯರ್ಸ್ ಆಗ್ಲಿ, ಡಾಕ್ಟರ್ಸ್ ಆಗ್ಲಿ, ದೊಡ್ಡ ವಿಜ್ಞಾನಿ ಆಗ್ಲಿ, ಸಾಹಿತಿ ಆಗ್ಲಿ ಅಂತೇಳಿ. ಕಳೆದ ಒಂದು 20 ವರ್ಷಗಳ ಹಿಂದೆ ನೀವು ಗಮನಿಸಿದ್ರೆ ಇವತ್ತು ಉನ್ನತ ಹುದ್ದೆಯಲ್ಲಿರುವಂಥವ್ರು, ಸಾಹಿತಿಗಳಾಗಿರುವಂಥವ್ರು, ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಾಗಿರುವಂಥವ್ರು ಎಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲೇ ಓದ್ ಬಂದಿರುವಂಥದ್ದು. ಹಾಗಾಗಿ ಶಿಕ್ಷಣವನ್ನ ಮಾರಾಟಕ್ಕಿಡ್ತಾ ಇದ್ದಾರೆ. KPS magnet ಅನ್ನೋ ಯೋಜನೆ ಹೆಸರಲ್ಲಿ ಇವತ್ತು ನೆಕ್ಸ್ಟ್ ಇದನ್ನ ಖಾಸಗಿಯವರಿಗೆ ಒಪ್ಪಿಸುವಂತ ಹುನ್ನಾರ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ KPS magnet ಯೋಜನೆಯನ್ನ ನಾವು ವಿರೋಧಿಸ್ತಾ ಇದ್ದೀವಿ. ನಮ್ಮೂರ ಸರ್ಕಾರಿ ಶಾಲೆಯನ್ನ ಉಳಿಸಿ ಅಂತ ಹೇಳಿ ಇಡೀ ರಾಜ್ಯದಾದ್ಯಂತ ನಾವು ಆಂದೋಲನ ಮಾಡ್ತಾ ಇದ್ದೀವಿ.
ಈ ಹಿಂದೆ ರಾಷ್ಟ್ರೀಯ ಶಿಕ್ಷಣ ನೀತಿ NEP ಜಾರಿಗೊಳಿಸಿದಾಗ ಕಾಂಗ್ರೆಸ್ ಸರ್ಕಾರ ಅದನ್ನು ಪ್ರಬಲವಾಗಿ ವಿರೋಧಿಸಿತ್ತು. ಅದನ್ನು ವಿರೋಧಿಸೋದ್ರ ಜೊತೆಗೆ ಏನು ಮಾಡಿತ್ತು ಅಂದರೆ SEP ಒಂದು ಕರ್ನಾಟಕ ಮಾದರಿ ಶಿಕ್ಷಣ ನೀತಿನ ಒಂದು ಜಾರಿ ಮಾಡೋದಲ್ಲದೆ ಒಂದು ಕಮಿಟಿನೂ ಸಹ ರಚನೆ ಮಾಡಿತ್ತು. ಆ ಕಮಿಟಿ ಈಗ ಏನು ಮಾಡ್ತಿದೆ ಅಂತಲೇ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇಷ್ಟೆಲ್ಲದರ ನಡುವೆ ಈಗ ಏನು ಮಾಡ್ತಿದೆ ಸರ್ಕಾರ ಅಂದರೆ KPS ಶಾಲೆಗಳನ್ನು ತರೋದ್ರ ಮೂಲಕ ಗ್ರಾಮೀಣ ಭಾಗದ ಶಾಲೆಗಳನ್ನು ಮುಚ್ತೀವಿ ಅಂತ ಹೊರಟಿದೆ. ಈ ಹಿಂದೆ ಹಾಗೆ ಹೈಟೆಕ್ ಶಾಲೆಗಳನ್ನು ನಿರ್ಮಾಣ ಮಾಡ್ತೀವಿ, ಪಟ್ಟಣಕ್ಕೊಂದು ಹೈಟೆಕ್ ಶಾಲೆ, ಹೈಟೆಕ್ ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಚಿಕ್ಕ ಚಿಕ್ಕ ಪ್ರಾಥಮಿಕ ಆಸ್ಪತ್ರೆಗಳನ್ನೆಲ್ಲ ಮುಚ್ಚಾಕಿದ್ರು. ಅದೇ ರೀತಿ ಈಗ ಹೇಗೆ ನಮ್ಮ ಕೇಂದ್ರ ಸರ್ಕಾರ ನರೇಗಾ ಒಂದು 125 ದಿನದ ಕೂಲಿಯನ್ನು ಜಾರಿ ಮಾಡ್ತೀವಿ, 100 ದಿನಗಳ ಕೂಲಿಯನ್ನು ತೆಗೆದು ಅಂತ ಹೇಳಿ ಆ ಆ್ಯಕ್ಟನ್ನು ಜಾರಿ ಮಾಡ್ತಿದ್ದೋ, ಅದೇ ಥರ ನಮ್ಮ ರಾಜ್ಯ ಸರ್ಕಾರನೂ ಸಹ ಇದು ಬಡ ಮಕ್ಕಳನ್ನು ಅಕ್ಷರದಿಂದ ವಂಚಿತರನ್ನಾಗಿ ಮಾಡ್ತಕ್ಕಂಥ ಎಲ್ಲ ಕೆಲಸಗಳನ್ನು ನಮ್ಮ ರಾಜ್ಯ ಸರ್ಕಾರ ಈಗ ಮಾಡ್ತಾ ಇದೆ. ಎಜುಕೇಷನ್ ಮಿನಿಸ್ಟ್ರು ನಮ್ಮನ್ನು ನಾವೇನಾದರೂ ಪ್ರಶ್ನೆ ಮಾಡಿದ್ರೆ ನಮ್ಮನ್ನು ತಲೆಹರಟೆಗಳು ಅಂತ ಹೇಳ್ತಾರೆ. ಹಾಗೆ ಇದೇ ರೀತಿ ಅವ್ರಿಗೆ ಬೇಕಾದ ಈಗ FRBM ಅನ್ನ ಆ್ಯಕ್ಟ್ ಪ್ರಕಾರ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಎದ್ದು ಕಾಣ್ತಾ ಇದೆ, ನಮಗೆಲ್ರಿಗೂ ಗೊತ್ತಿದೆ. ಶಿಕ್ಷಕರ ಕೊರತೆ ಇದೆ, ಮೂಲಭೂತ ಸೌಲಭ್ಯಗಳಿದೆ. ಈಗಿರೋ ಕಳಪೆ ಶಾಲೆಗಳನ್ನು ಮುಚ್ಚಿ ಟೋಟಲಿ ಶಿಕ್ಷಣನೇ ಇಲ್ಲದೆ ಇರೋ ರೀತಿ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಒಂದು ಪ್ಲಾನ್ ಆಗಿರಬಹುದು. ಯಾಕಂದರೆ ಇವರಿಗೆ ಬಜೆಟ್ ಅವರು FRBM act ಪ್ರಕಾರ ಏನು ಮಾಡ್ತಾರೆ ಅಂದರೆ ನಮ್ಮ ರಾಜ್ಯದಲ್ಲಿ ಹೆಚ್ಚು ಪೊಲೀಸ್ ಮತ್ತು ಶಿಕ್ಷಕರನ್ನ ಹೆಚ್ಚು ನೇಮಕ ಮಾಡಬೇಕಾಗತ್ತೆ. ಪೊಲೀಸನ್ನು ನಾವು ಕಡಿಮೆ ನೇಮಕಾತಿಯಲ್ಲಿ ಕಡಿಮೆ ಆಗೋಂಗಿಲ್ಲ ಭದ್ರತೆ ದೃಷ್ಟಿಯಿಂದ, ಆದರೆ ಶಿಕ್ಷಕರನ್ನ ಕಡಿಮೆಗೊಳಿಸ್ಕೋಬೋದು. ಈಗ ಇರೋ ಗ್ರಾಮ ಭಾಗದಲ್ಲಿರ್ತಕ್ಕಂಥ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ 100, 80, 70, 60 ವಿದ್ಯಾರ್ಥಿಗಳಿರ್ತಕ್ಕಂಥ ಶಾಲೆಗಳನ್ನೆಲ್ಲ ವಿಲೀನ ಮಾಡಿಬಿಟ್ರೆ ಅಲ್ಲಿ ಟೀಚರ್ಸ್ ನೇಮಕಾತಿ ಕಡಿಮೆ ಮಾಡ್ಕೋಬಹುದು. ಹಾಗೆ ಇಲ್ಲಿ ಇವರು ಬಡ್ಜೆಟ್ ಕಮಿಟ್ ಆಗಿರ್ತಾರಲ್ಲ, ಇವ್ರು ಹಣನ ಉಳಿಸ್ತಕ್ಕಂಥ ಒಂದು ಯೋಜನೆಯಿಂದ ಅದನ್ನ ಇನ್ನೂ ಶಿಕ್ಷಣ ಗುಣಮಟ್ಟವನ್ನ ಕಡಿಮೆ ಮಾಡೋದು. ಹಾಗೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ದಲಿತ
ಇಂದ ಪ್ರಾರಂಭ ಮಾಡ್ತಾ ಇರುವಂತದ್ದು 2017-18ರಲ್ಲಿ ಮೊದಲು ಪ್ರಾರಂಭವಾಗಿದ್ದು 175, 2018-19ರಲ್ಲಿ 100 ಸ್ಕೂಲು, ಈಗ ಒಟ್ಟು 309 ಸ್ಕೂಲ್ ಇದಾವೆ. ಈ ಸ್ಕೂಲ್ನ ಮಾಡಬೇಕಾದ್ರೆ ಸರ್ಕಾರ ಏನ್ ಹೇಳುತ್ತೆ ಅಂತಂದ್ರೆ, 2016-17ನೇ ಇಸ್ವಿಯಲ್ಲಿ ಒಂದು ಆದೇಶವನ್ನ ಮಾಡಿದೆ. ಏನಕ್ಕೆ ಮಾಡ್ತಾ ಇದ್ದೀವಿ ಎನ್ನುವಂಥದ್ದನ್ನ ತಿಳಿಸಿದೆ. ಅವ್ರು ಹೇಳ್ತಾರೆ, "One of the main causes for the drop out of student has been poor quality of education." ಇದು ಗೌರ್ಮೆಂಟ್ ಆಫ್ ಕರ್ನಾಟಕ ಮಾಡಿರುವಂತಹ ನೋಟಿಫಿಕೇಶನ್. ಅಂದ್ರೆ ಸರ್ಕಾರ ಇವತ್ತು ಒಪ್ಕೊಂಡಿದೆ, ನಮಗೆ ಸ್ವಾತಂತ್ರ್ಯ ಬಂದು 78 ವರ್ಷ ಕಂಪ್ಲೀಟ್ ಆದ್ರೂ ಕೂಡ ನಾವು ಗುಡ್ ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡೋದ್ರಲ್ಲಿ ವಿಫಲ ಆಗಿದ್ದೀವಿ. ಕಾಂಗ್ರೆಸ್ ಸರ್ಕಾರ 60 ವರ್ಷ ಅಧಿಕಾರದಲ್ಲಿ ಇದ್ರೂ ಕೂಡ ನಾವು ವಿಫಲ ಆಗಿದ್ದೀವಿ. ಬಿಜೆಪಿ ಸರ್ಕಾರವೂ ಕೂಡ ಇವತ್ತು ವಿಫಲ ಆಗಿದೆ. ಬೇರೆ ಯಾರ್ಯಾರು ಅಧಿಕಾರ ಮಾಡಿದಾರೋ 78 ವರ್ಷ ಕಾಲ ಇವತ್ತು ನಾವು ವಿಫಲ ಆಗಿದ್ದೀವಿ. ಅದಕ್ಕೋಸ್ಕರ ಕೆಪಿಎಸ್ ಶಾಲೆ ಮಾಡಕ್ ಹೋಗ್ತೀವಿ ಎನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇದರಲ್ಲೇ ಹೇಳ್ತಾರೆ ಮುಂದೆ ಹೊರದು, ಒಂದು ಕೆಪಿಎಸ್ ಶಾಲೆಯನ್ನ ನಾವು ಮಾಡಿದ್ರೆ ಏನೇನ್ ಮಾಡ್ತೀವಿ ಎನ್ನುವಂಥದ್ದು, ಮತ್ತೆ ಅದಕ್ಕೆ ಏನೇನ್ ಎಕ್ವಿಪ್ಮೆಂಟ್ ಏನೇನ್ ಕೊಡ್ತೀವಿ ಎನ್ನುವಂಥದ್ದನ್ನು ಕೂಡ ಇದೇ ಆದೇಶ ಪತ್ರದಲ್ಲಿ ಹೇಳಿದ್ದಾರೆ. ಧ್ವನಿ ಎತ್ತುತ್ತಾ ಇದ್ದೀವಿ, ಮುಂದೆನೂ ಕೂಡ ಜಂಟಿಯಾಗಿ ನಾವು ಧ್ವನಿಯನ್ನ ಎತ್ತುತ್ತೀವಿ. ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೋಬೇಕಾಗಿದೆ, ಸರ್ಕಾರಿ ಶಾಲೆ ನಮ್ಮ ಅಸ್ಮಿತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈಗಾಗಲೇ ನಮ್ಮ ಸ್ನೇಹಿತರುಗಳೆಲ್ಲ ಹೇಳಿದ್ರು, ಅಂಕಿಅಂಶಗಳನ್ನ ಇಟ್ಕೊಂಡಿಲ್ಲ. ಇವತ್ತೇನೋ ರಾಜ್ಯ ಸರ್ಕಾರ ಕೆಪಿಎಸ್ ಶಾಲೆಗಳನ್ನು ಮ್ಯಾಗ್ನೆಟ್ ಶಾಲೆಗಳನ್ನಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಸುಮಾರು ಸಾವಿರಾರು ಕೋಟಿಗಟ್ಟಲೆ ಖರ್ಚು ಮಾಡೋ ಬದಲು ಇರುವಂತಹ ಸರ್ಕಾರಿ ಶಾಲೆಗಳನ್ನ ಯಾಕೆ ಡೆವಲಪ್ ಮಾಡೋಕ್ಕಾಗ್ತಾ ಇಲ್ಲ? ಮಕ್ಕಳ ಸಂಖ್ಯೆ ಕಡಿಮೆ ಇದ್ದಾರೆ ಅನ್ನುವ ಕಾರಣಕ್ಕೆ ಇವತ್ತು ಗ್ರಾಮ ಪಂಚಾಯತ್ ಒಂದು ಮ್ಯಾಗ್ನೆಟ್ ಶಾಲೆ ಅಂತ ಮಾಡಿ ಸುತ್ತಮುತ್ತ ಇರುವಂತಹ 1ರಿಂದ 5 ಕಿಲೋಮೀಟರ್ ವ್ಯಾಪ್ತಿಗೆ ಒಳಪಡುವಂತಹ ಶಾಲೆಗಳನ್ನು, ಕಡಿಮೆ ಸಂಖ್ಯೆ ಇರುವಂತಹ ಶಾಲೆಗಳನ್ನು ಮುಚ್ತೀವಿ ಅಂತ ಹೇಳ್ತಾರೆ. ಹಂಗಂದ್ರೆ ಮಕ್ಕಳ ಸಂಖ್ಯೆ ಕಡಿಮೆ ಇರೋದಾದ್ರೆ ಇವತ್ತು ಖಾಸಗಿ ಶಾಲೆಗಳು ಮಕ್ಕಳೇ ಇಲ್ಲ, ಆದ್ರೂ ಶಾಲೆ ಓಪನ್ ಮಾಡ್ತಾರೆ, ಆಮೇಲೆ ಮಕ್ಕಳನ್ನ ಕರೀತಾರೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿದ್ದಾರೆ, 70, 80, 100 ಮಕ್ಕಳಿದ್ದಾರೆ. ಮಕ್ಕಳಿರುವಂತ ಗ್ಯಾರಂಟಿ ಇದ್ರೂ ಇವತ್ತು ಸರ್ಕಾರಿ ಶಾಲೆ ಡೆವಲಪ್ ಮಾಡ್ತಾ ಇಲ್ಲ. ಇವತ್ತಿರುವಂತ ಸರ್ಕಾರಿ ಶಾಲೆಗಳು ಒಳ್ಳೆ ಏನು ಇವರು ಒಂದನೇ ತರಗತಿಯಿಂದ ಕಂಪ್ಯೂಟರ್ ಬಗ್ಗೆ ಪರಿಚಯ ಮಾಡಿಸ್ತೀವಿ ಅನ್ನುವಂಥದ್ದು ಹೇಳ್ತಿದ್ರು. ಸೊ ಇದನ್ನ ಈಗ ಇರುವಂತ ಸರ್ಕಾರಿ ಶಾಲೆಗಳು ಒಳ್ಳೆ ಕಂಪ್ಯೂಟರ್, ಒಳ್ಳೆ ಶೌಚಾಲಯ, ಒಳ್ಳೆ ಗ್ರೌಂಡು, ಒಳ್ಳೆ ಮೂಲಭೂತ ಸೌಕರ್ಯ.